ಇವತ್ತಿನ ದಿನ ಬರೇ ಐದೇ ಐದು ನಿಮಿಷದೊಳಗೆ ಮಾಡುವಂಥ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ದಿಢೀರಾಗಿ ಮಾಡುವಂತಹ ಇನ್ಸ್ಟಂಟ್ ಹಳದಿ ಉಪ್ಪಿನಕಾಯಿ. ಇದು ಭಾಳ ಹಳೆ ಕಾಲದ ರೆಸಿಪಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಏನು ಮಾಡೀನಿ ಅಂದ್ರೆ, ನಾನು ಒಂದು ಎರಡು ಇಂಚಿನಷ್ಟು ಶುಂಠಿ ತಗೊಂಡೇನಿ, ಅದನ್ನ ಒಂದು ಜಾರಿಗೆ ಹಾಕ್ಕೊಂಡೇನಿ. ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಸ್ವಲ್ಪ ಖಾರ ಖಾರಾಗಿದ್ದರೆ ಸ್ವಲ್ಪ ರುಚಿ ಅನಿಸ್ತೈತಿ ಉಪ್ಪಿನಕಾಯಿ. ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಇವಿಷ್ಟನ್ನು ಸ್ವಲ್ಪ ಅಬ್ಡ ಜಬ್ಡ ರುಬ್ಬಬೇಕು, ಜಾಸ್ತಿ ನುಣ್ಣಗೆ ರುಬ್ಬಕ್ಕೆ ಹೋಗ್ಬೇಡ್ರಿ. ಆಮೇಲೆ ನೀರಂತೂ ಹಾಕ್ಲೇಬೇಡ್ರಿ. ಸ್ವಲ್ಪ ಅಂದ್ರೆ ಅಬ್ಡ ಜಬ್ಡ ಅಂದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಈ ಕಡೆ ನೋಡ್ರಿ, ಮಾವಿನಕಾಯಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೆ, ಅದನ್ನ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ನಿಮ್ಗೆ ಬೇಕಿದ್ರೆ ಮೇಲಿನ ಸಿಪ್ಪಿ ತೆಗೆದೂ ಹೆಚ್ಕೋಬೋದು, ನಾನೇನು ಮೇಲಿನ ಸಿಪ್ಪಿ ತೆಗೆದಿಲ್ಲ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡೇನಿ. ಅದೇನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆಂದಾಗಿ ಕಲಸ್ಕೊಳ್ತೀನಿ. ಆಮೇಲೆ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಅರಶಿನ ಪುಡಿ ತೊಗೊಂಡೇನಿ, ಅದನ್ನೂ ಹಾಕ್ಕೊಳ್ತೀನಿ. ಈ ಹಳದಿ ಉಪ್ಪಿನಕಾಯಿ ಅಂದ್ರೆ ಮತ್ತು ಅರಶಿನ ಪುಡಿ ಹಾಕಿದ್ರನ್ನ ಚಲೋ ಅನಿಸ್ತೈತಿ. ಆಮೇಲೆ ಇದು ಸ್ವಲ್ಪ ಖಾರ ಖಾರವಾಗಿರ್ತೈತಿ, ಬೆಲ್ಲ ಹಾಕೋದೇನು ಬೇಡ. ಈ ತೋತಾಪುರಿ ಕಾಯಾಗಿರೋದ್ರಿಂದ ಅಷ್ಟೊಂದೇನು ಹುಳಿ ಇರಂಗಿಲ್ಲ, ಹಿಂಗಾಗಿ ನಾನು ಬೆಲ್ಲ ಅದೇನು ಹಾಕಿಲ್ಲ. ಇದು ಒಂಥರ ಇನ್ಸ್ಟಂಟ್ ಉಪ್ಪಿನಕಾಯಿ. ಇದನ್ನು ಮಾಡಿ ಒಂದು ಎರಡು ತಾಸಿಗೆ ನಾವು ಇದನ್ನ ತಿನ್ಬೋದು, ಅನ್ನೋ ಜೊತೆ ರೊಟ್ಟಿ ಚಪಾತಿ ಜೊತೆ ತಿನ್ಬೋದು. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಇಂಗು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ಟೋವ್ ಆಫ್ ಮಾಡ್ಕೊಳ್ತೇನೆ. ಇಷ್ಟ ನೋಡ್ರಿ, ಭಯಂಕರ ಸಿಂಪಲ್ ಅಂದ್ರೆ ಸಿಂಪಲ್ ಐತಿದೆ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಭಾಳ ಈಸಿ ರೆಸಿಪಿ. ಫ್ರಿಜ್ನಾಗ ಇಟ್ಕೊಂಡು ಒಂದು ನಾಲ್ಕು ದಿನ ತಿನ್ಬೋದು. ಹೊರಗಡೆ ಇಟ್ಟರೆ ಒಂದು ಎರಡು ದಿನ ಅಷ್ಟೇ ತಡಿತೈತಿ, ಜಾಸ್ತಿ ತಡೆಯೋದಿಲ್ಲ. ಯಾಕಂದರೆ ಇದು ತೋತಾಪುರಿ ಕಾಯಿ ತೊಗೊಂಡಿನಲ್ಲ, ಜಲ್ದಿನ ಹಾ ಇದು ಆಗ್ತೈತಿ, ಕೆಡ್ತೈತಿ ಉಪ್ಪಿನಕಾಯಿ. ಇನ್ಸ್ಟಂಟಾಗಿ ಹಳೆ ಕಾಲದ ಒಂದು ರೆಸಿಪಿ ನಿಮಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.